ನಮಸ್ಕಾರ ಸ್ನೇಹಿತರೆ, ನಾವು ಈ ವಿಡಿಯೋದಲ್ಲಿ ಭಗವದ್ಗೀತೆಯ 18 ಅಧ್ಯಾಯಗಳ ಸಾರವನ್ನು ಸರಳವಾಗಿ ನಿಮ್ಮ ಮುಂದೆ ಇಡಲಿಕ್ಕೆ ಪ್ರಯತ್ನ ಪಡ್ತೀವಿ. ಬನ್ನಿ, ಭಗವದ್ಗೀತೆ ಬಗ್ಗೆ ಮತ್ತಷ್ಟು ತಿಳ್ಕೊಳ್ಳೋ ಪ್ರಯತ್ನ ಪಡೋಣ. ಭಗವದ್ಗೀತೆ ಇದು ಕೇವಲ ಒಂದು ಧಾರ್ಮಿಕ ಗ್ರಂಥವಾಗುವುದಿಲ್ಲ, ಇದೊಂದು ಬದುಕಿನ ಮಾರ್ಗದರ್ಶಕ. ಜ್ಞಾನ, ತತ್ವ ಹಾಗೂ ಧರ್ಮದ ಸರಳ ಮತ್ತು ಆಳವಾದ ಸಂದೇಶವನ್ನು ಹೊತ್ತ ಪವಿತ್ರ ಗ್ರಂಥ. ಈ ಗ್ರಂಥ ಕೇವಲ ಧಾರ್ಮಿಕ ಗ್ರಂಥವಾಗಿ ಉಳಿದಿಲ್ಲ ಅಂತ ನಾನು ಏನಕ್ಕೆ ಹೇಳ್ತೀನಿ ಅಂದರೆ, ಈ ಗ್ರಂಥವನ್ನು ಕೇವಲ ಹಿಂದೂಗಳು ಮಾತ್ರ ಅಲ್ಲ, ಇತರ ಧರ್ಮಗಳ ಜನರು ಕೂಡ ಮೆಚ್ಕೊಂಡಿದ್ದಾರೆ ಮತ್ತು ಅದರ ತತ್ವಗಳನ್ನು ತಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡಿದ್ದಾರೆ. ಫಾರ್ ಎಕ್ಸಾಂಪಲ್, ಮಹಾತ್ಮ ಗಾಂಧೀಜಿಯವರಿರ್ಬೋದು, ಆಲ್ಬರ್ಟ್ ಐನ್ಸ್ಟೀನ್, ಮುನೀಂದ್ರರು, ಹೀಗೆ ಅನೇಕ ಮಂದಿ ಇದರ ಮಹತ್ವವನ್ನು ಹಾಡಿ ಹೊಗಳಿದ್ದಾರೆ. ಆದರೆ ನಮಗೆ ಹಿಂದಿನ ಫಾಸ್ಟ್ ಮೂವಿಂಗ್ ಲೈಫಲ್ಲಿ ಈ ಎಲ್ಲ ಅಧ್ಯಾಯಗಳನ್ನ ಓದೋ ಸಮಯ ಬಹುತೇಕ ಜನರಿಗೆ ಸಿಗೋದೇ ಇಲ್ಲ. ಹಾಗಾಗಿ ಭಗವದ್ಗೀತೆ ಸಾರವನ್ನು ಕೆಲವು ನಿಮಿಷಗಳಲ್ಲಿ ಸರಳವಾಗಿ ಎಲ್ರಿಗೂ ಅರ್ಥವಾಗುವಂತೆ ತಲುಪಿಸೋದು ಈ ವಿಡಿಯೋ ಉದ್ದೇಶ. ಜೀವನದಲ್ಲಿ ಶಾಂತಿ, ಜ್ಞಾನ, ಪ್ರೇರಣೆಯನ್ನು ಹುಡುಕ್ತಿದ್ರೆ ಈ ಪವಿತ್ರ ಗೀತೆಯ ಸಂದೇಶಗಳನ್ನ ಕೇಳಲು ಈ ವಿಡಿಯೋವನ್ನು ವೀಕ್ಷಿಸಿ. ನಮಗೆ ಕೈ ಜೋಡಿಸಿ ಈ ಜ್ಞಾನಯಾತ್ರೆಗೆ ಸ್ವಾಗತ. ಭಗವದ್ಗೀತೆಗೆ ಹಿನ್ನೆಲೆ ಬಂದು ಈ ಕುರುಕ್ಷೇತ್ರದ ರಣಭೂಮಿ. ಹಸಿರಾಗಿರ್ಬೇಕಾದ ಹೊಲಗಳು ರಕ್ತದಿಂದ ಒಡಗಟ್ಟಿರ್ತವೆ, ಯುದ್ಧ ಭೂಮಿಯಾಗಿ ಕಂಗೊಳಿಸಿರ್ತವೆ. ರಥಗಳ ಘೋಷ ಇರುತ್ತೆ, ಗದೆಗಳ ಗರ್ಜನೆ ಇರುತ್ತೆ, ವೀರರ ಸಂಕಲ್ಪ ಇರುತ್ತೆ. ಇಂಗ್ಲೀಷಲ್ಲಿ ಒಂದು ಮಾತಿದೆ, "All around war drums echo the inevitable doom" ಅಂತ. ಇತ್ತೆ ಪಾಂಡವರ ಸೇನೆ, ಅತ್ತ ಕೌರವರ ಸೇನೆ, ಮಧ್ಯದಲ್ಲಿ ಅರ್ಜುನ ಮಹಾಯೋಧ. ಆದರೆ ಆತನ ಹೃದಯದಲ್ಲೂ ಕೂಡ ಕಳವಳ ತಳಮಳ. ಏನಕ್ಕಂದ್ರೆ ತನ್ನ ಮುಂದೆ ನಿಂತಿರೋ ಶತ್ರುಗಳೇ ಅನ್ನೋ ಅನುಮಾನ ಅವನಿಗೆ. ಯಾಕಂದ್ರೆ ಅವನು ಹೋರಾಡ್ತಿರೋದು ತನ್ನ ತಂದೆಯ ಸಮಾನರಾದ ಗುರುಗಳು, ಅಣ್ಣಂದ್ರು ಹಾಗೂ ಬೆಳೆಸಿದ ಹಿರಿಯರ ಜೊತೆ. ಯುದ್ಧ ನಡೆಯೋದು ಅನಿವಾರ್ಯ, ನಮಗೆಲ್ಲ ಗೊತ್ತೇ ಇದೆ. ಆದರೆ ಅದು ಧರ್ಮಯುದ್ಧನ ಅಥವಾ ಕ್ರೂರ ಹಿಂಸೆನ, ಈ ಚಿಂತನೆ ಅವನಲ್ಲಿ ಬಂದ್ಬಿಡುತ್ತೆ. ಅದಕ್ಕೆ ಅವನು ಏನು ಮಾಡೋದು ಅಂತ ಗೊತ್ತಾಗದೆ ತನ್ನ ಬಾಣವನ್ನು ಕೆಳಗಿಳಿಸಿ ತನ್ನ ಜೀವಮಾನದಲ್ಲೇ ಅತಿ ದೊಡ್ಡ ನಿರ್ಧಾರವನ್ನು ಮಾಡಲು ನಿರ್ಧರಿಸ್ತಾನೆ. ಅದೇನೆಂದರೆ, ತಾನು ಯುದ್ಧದಲ್ಲಿ ಮುಂದುವರಿಯೋದಿಲ್ಲ ಅಂತ. ಆಗ ರಥದ ಮೇಲಿದ್ದ ಶ್ರೀಕೃಷ್ಣ ಅವನನ್ನು ನೋಡಿ ಅವನಿಗೆ ಈ ವಿಶ್ವದ ತತ್ವಜ್ಞಾನವನ್ನು ವಿವರಿಸಲಿಕ್ಕೆ ಆರಂಭಿಸ್ತಾನೆ. ಅದುವೇ ಭಗವದ್ಗೀತೆಯ ಆರಂಭ. ಭಗವದ್ಗೀತೆಯಲ್ಲಿ ಒಟ್ಟು 18 ಅಧ್ಯಾಯಗಳಿವೆ. ಪ್ರತಿಯೊಂದು ಅಧ್ಯಾಯಕ್ಕೂ ಒಂದೊಂದು ಹೆಸರಿದೆ. ಸೊ ಮೊದಲನೇದಾಗಿ ಅಧ್ಯಾಯ 1, ಅರ್ಜುನ ವಿಷಾದ ಯೋಗ.
ಯುದ್ಧ ಭೂಮಿಯಲ್ಲಿ ಅರ್ಜುನನ ಮನಸ್ಸು ದುರ್ಬಲವಾಗುತ್ತದೆ. ಈ ಹೋರಾಟನ ನಾನೇನಕ್ಕೆ ಮಾಡಬೇಕು? ಯಾರ ವಿರುದ್ಧ ಹೋರಾಡಬೇಕು? ನಾನು ಶತ್ರುಗಳನ್ನೇ ಸೋಲಿಸಲು ಇಲ್ಲಿ ಬಂದಿದ್ದೀನಾ ಅಥವಾ ನಮ್ಮ ಸ್ವಂತ ಕುಟುಂಬದವರನ್ನೇ ಸೋಲಿಸಲು ಬಂದಿರುವೆನಾ? ಹೀಗೆಲ್ಲ ಅವನಲ್ಲಿ ಚಂಚಲತೆ ಉಂಟಾಗುತ್ತೆ. ಅವನಿಗನ್ಸುತ್ತೆ, ನಾನು ಅನ್ಯಾಯ ಮಾಡ್ತಾ ಇದ್ದೀನಿ, ನಾನು ಮಾಡ್ತಿರೋದು ಸರಿಯಲ್ಲ. ಆದ್ರಿಂದ ಅವನು ಇದೆಲ್ಲವನ್ನ ಶ್ರೀಕೃಷ್ಣನ ಮುಂದೆ ಹೇಳ್ಕೊಂತಾನೆ. ಆಗ ಶ್ರೀಕೃಷ್ಣ ಮುಗುಳ್ನಗ್ತಾನೆ. ಆ ಮುಗುಳ್ನಗೆಯಲ್ಲಿ ಒಂದು ದಿವ್ಯ ಜ್ಞಾನ ಇರುತ್ತೆ. ಅವನು ಅರ್ಜುನನ್ಗೆ ಹೇಳ್ತಾನೆ, ಅರ್ಜುನ, ಈ ಸಂಕಟಕ್ಕೆ ಮಣಗಬೇಡ, ಇದೊಂದು ಕೇವಲ ಮಾಯೆ, ನಿನ್ನ ಕರ್ತವ್ಯವನ್ನ ಅರಿತು ನಡೆ ಅಂತ. ಅಧ್ಯಾಯ 2, ಸಂಖ್ಯಾಯೋಗ. ಇಲ್ಲಿ ಶ್ರೀಕೃಷ್ಣ ಹೇಳ್ತಾನೆ, ನೀನು ಯಾರು, ತೀರ್ಮಾನಿಸುವವನು ಯಾರು? ಈ ದೇಹ ಬಂದು ಒಂದು ನಾಶವಾಗುವ ಬಟ್ಟೆಯಂತೆ, ಆದರೆ ನಿನ್ನ ಆತ್ಮ ಅದು ಶಾಶ್ವತ. ಅದನ್ನ ಯಾರೂ ಹಾಳು ಮಾಡಲಾರರು. ಅದನ್ನ ಅರಿತು ನೀನು ನಡಿಬೇಕು ಅರ್ಜುನ. ಧರ್ಮವೇ ನಿನ್ನ ಗುರಿ. ಫಲದ ಆಸೆ ಇಲ್ಲದೆ ನೀನು ಯುದ್ಧ ಮಾಡು. ಅಂತಿಮವಾಗಿ ನೀನು ನಿನ್ನ ಕರ್ತವ್ಯವನ್ನ ತ್ಯಜಿಸಬೇಡ, ಯೋಚಿಸಿ ಮುಂದೆ ಸಾಗು ಅಂತ ಹೇಳ್ತಾನೆ. ಅಧ್ಯಾಯ 3, ಕರ್ಮಯೋಗ. ಎಲ್ಲಾ ಕರ್ಮಗಳು ಈ ಜಗತ್ತನ್ನ ಸಾಗಿಸುತ್ತವೆ. ಯಾರು ಕರ್ಮ ತ್ಯಜಿಸ್ತಾರೋ ಅವರು ಮೋಹದಲ್ಲಿ ಬೀಳ್ತಾರೆ. ನಮ್ಮ ಕೆಲಸವನ್ನ ನಾವು ಯಾವತ್ತು ನಿಲ್ಲಿಸಬಾರ್ದು ಅಂತ ಹೇಳ್ತಿರೋದಿಲ್ಲಿ. ನಿಜವಾದ ಯೋಗಿ ತಾನೇ ಏನನ್ನೂ ಸಾಧಿಸಿದ್ದಾನೆಂಬ ಅಹಂಕಾರವಿಲ್ಲದೆ ಕರ್ಮ ಮಾಡುವವನು. ಅರ್ಜುನ, ನೀನು ಹೋರಾಡು, ಆದರೆ ಫಲದ ಬಗ್ಗೆ ಚಿಂತಿಸಬೇಡ ಅಂತ ಶ್ರೀಕೃಷ್ಣ ಅರ್ಜುನನಿಗೆ ಹೇಳ್ತಾನೆ. ಅಧ್ಯಾಯ 4, ಜ್ಞಾನಯೋಗ. ಯಾರು ಜ್ಞಾನದಲ್ಲಿ ಸ್ಥಿರರಾಗುತ್ತಾರೆ ಅವರು ಈ ಭೂಮಿಯಲ್ಲಿ ಬಂಧನ ಮುಕ್ತರಾಗ್ತಾರೆ. ಈ ಜ್ಞಾನವೇ ಶ್ರೇಷ್ಠ. ಈ ಜ್ಞಾನವೇ ನಿನ್ನ ಅಸ್ತ್ರ, ನಿನ್ನ ಗುರಿ. ಇದು ಕೇವಲ ಕರ್ಮವಲ್ಲ, ತತ್ವ ಅನ್ನೋದು ಈ ಅಧ್ಯಾಯದ ಸಾರಾಂಶ. ಇನ್ನು ಅಧ್ಯಾಯ 5, ಸನ್ಯಾಸ ಯೋಗ. ಇದರಲ್ಲಿ ಶ್ರೀಕೃಷ್ಣ ಹೇಳ್ತಾರೆ, ಯಾರ ಮನಸ್ಸು ನಿರಂತರ ಭಗವಂತನಲ್ಲಿ ನೆಲೆಸಿರುತ್ತೋ ಅವರು ನಿಜವಾದ ಸನ್ಯಾಸಿಗಳು. ಕೇವಲ ದೇಹ ತ್ಯಜಿಸುವವರು ಸನ್ಯಾಸಿಗಳಲ್ಲ. ಪ್ರಪಂಚದ ಕಾರ್ಯಗಳನ್ನ ಬಿಡದೆ ಅದರೊಳಗೆ ಮುಳುಗಿ ಹೋಗದೆ ಇರುವವನೇ ಶ್ರೇಷ್ಠ ಅಂತ ಅವರು ಅರ್ಜುನನಿಗೆ ಹೇಳ್ತಾರೆ. ಮುಂದಿನ ಅಧ್ಯಾಯ 6, ಆತ್ಮ ಸಂಯಮ ಯೋಗ.
ಯೋಗಿಯು ಎಲ್ಲರಿಗೂ ಸಮನಾಗಿರ್ಬೇಕು. ಇಂದ್ರಿಯಗಳನ್ನ ನಿಯಂತ್ರಿಸಿ, ಅಂದ್ರೆ ಕಂಟ್ರೋಲ್ ಮಾಡಿ ಭಗವಂತನ ಮೇಲೆ ಧ್ಯಾನ ಮಾಡುವವನ ಹೃದಯ ಶುದ್ಧಗೊಳ್ಳುತ್ತದೆ. ಯಾರು ಮನಸ್ಸನ್ನು ನಿಯಂತ್ರಿಸ್ತಾರೋ ಅವರು ಪರಬ್ರಹ್ಮನ ಸಾನ್ನಿಧ್ಯಕ್ಕೆ ಹತ್ತಿರವಾಗುತ್ತಾರೆ. ಯಾಕಂದ್ರೆ ನಮ್ಮ ಮನಸ್ಸಿಗೆ ಹಲವಾರು ಯೋಚನೆಗಳು ಬರುತ್ತೆ ನಾವೇನಾದ್ರೂ ಕೆಲಸ ಮಾಡ್ಬೇಕಾದ್ರೆ. ಅದೆಲ್ಲವನ್ನ ಹತೋಟಿಯಲ್ಲಿಟ್ಕೊಂಡು ನಾವು ಮುಂದೆ ಸಾಗಿದ್ರೆ ಮಾತ್ರ ನಾವು ಪರಬ್ರಹ್ಮನ ಸಾನ್ನಿಧ್ಯಕ್ಕೆ ಹತ್ತಿರವಾಗ್ಬೋದು ಅನ್ನೋದು ಶ್ರೀಕೃಷ್ಣನ ಮಾತು. ಮುಂದಿನ ಅಧ್ಯಾಯ 7, ಜ್ಞಾನ ವಿಜ್ಞಾನ ಯೋಗ. ಈ ಜಗತ್ತಿನೆಲ್ಲವೂ ಭಗವಂತನಲ್ಲಿ ಲೀನವಾಗಿರ್ತದೆ. ಅಂದ್ರೆ ಪ್ರತಿಯೊಂದು ಕೂಡ ನಮ್ಮ ಹಿರಿಯರು ಹೇಳ್ತಾರೆ, ಅವನ ಗರಿಕೆ ಕೂಡ ಭಗವಂತನ ಸೃಷ್ಟಿ, ಅವನಿಲ್ಲದೆ ಏನೂ ಇಲ್ಲ, ಯಾವುದೂ ಇಲ್ಲ ಇಲ್ಲಿ. ಪರಮ ಭಕ್ತಿ ಇಲ್ಲದೆ ಭಗವಂತನ ತತ್ವ ಅರಿಯಲು ಸಾಧ್ಯವೇ ಇಲ್ಲ. ಕೇವಲ ವಿದ್ಯೆಯಿಂದಲೂ ಪರಮಾತ್ಮನ ಅರಿವಿಗೆ ಹೋಗಲು ಸಾಧ್ಯವಿಲ್ಲ. ಭಕ್ತಿ, ಶರಣಾಗತಿ ಈ ಮಾರ್ಗವೇ ಭಗವಂತನ ಹತ್ರ ನಮ್ಮನ್ನ ತಲುಪಿಸ್ಬೋದು ಅಂತ ಶ್ರೀಕೃಷ್ಣ ಅರ್ಜುನನಿಗೆ ಹೇಳ್ತಾರೆ. ಮುಂದಿನ ಅಧ್ಯಾಯ 8, ಅಕ್ಷರ ಬ್ರಹ್ಮಯೋಗ. ಯಾರು ತಮ್ಮ ಕೊನೆಯ ಕ್ಷಣದಲ್ಲಿ ಭಗವಂತನನ್ನ ಸ್ಮರಿಸುತ್ತಾರೋ ಅವರು ಪುನರ್ಜನ್ಮಕ್ಕೆ ಗುರಿಯಾಗುವುದಿಲ್ಲ. ಜೀವನವು ಕ್ಷಣಿಕ, ಆದ್ರೆ ಭಗವಂತನ ದಾಸ್ಯ ಶಾಶ್ವತ. ಸಮಾಧಿಯಿಂದಲೇ ಭಗವಂತನನ್ನ ಪ್ರಾಪ್ತಿಸಬಹುದು ಅಂತ ಶ್ರೀಕೃಷ್ಣ ಹೇಳ್ತಾರೆ ಇಲ್ಲಿ. ಮುಂದಿನ ಅಧ್ಯಾಯ 9, ರಾಜವಿದ್ಯಾ ರಾಜಗುಹ್ಯ ಯೋಗ. ಪರಮರಹಸ್ಯ ಏನಂದ್ರೆ ಭಗವಂತನ ಸೇವೆಯೇ ಪರಮಧರ್ಮ. ಯಾರೂ ಅವರನ್ನ ಅವಮಾನಿಸಬಾರದು. ಶುದ್ಧ ಭಕ್ತಿಯೇ ಎಲ್ಲಕ್ಕೂ ಶ್ರೇಷ್ಠ. ಹೃದಯಪೂರ್ವಕ ಶರಣಾಗತಿಯೇ ಈ ಜೀವನದ ಅಂತಿಮ ಗುರಿ ಅಂತ ಶ್ರೀಕೃಷ್ಣ ಅವನಿಗೆ ಹೇಳ್ತಾರೆ. ಮುಂದಿನ ಅಧ್ಯಾಯ 10, ವಿಭೂತಿ ಯೋಗ. ಯಾವುದೆಲ್ಲ ಶಕ್ತಿಗಳು, ಅದ್ಭುತ ತತ್ವಗಳು ಎಲ್ಲವೂ ಭಗವಂತನ ವಿಕಾಸಗಳು. ಭೂಮಿಯ ಸಮರ್ಥತೆ, ವಾಯುವಿನ ವೇಗ, ಅಗ್ನಿಯ ಶಕ್ತಿ, ಅಂದ್ರೆ like everything, right? All of these are Krishna's divine manifestations. ಇಲ್ಲಿ ಏನು ನಮ್ಮದಲ್ಲ, ಬರ್ಬೇಕಾದ್ರೂ ನಾವೇನು ತರುವುದಿಲ್ಲ, ಹೋಗ್ಬೇಕಾದ್ರೂ ನಾವೇನು ತಗೊಂಡು ಹೋಗೋದಿಲ್ಲ. ಇಲ್ಲಿ ನಡೆಯುವಂತ ಪ್ರತಿ ಕ್ರಿಯೆಯು ಕೂಡ ಭಗವಂತನ ಸೃಷ್ಟಿಯಿಂದ. ಮುಂದಿನ ಅಧ್ಯಾಯ 11, ವಿಶ್ವರೂಪ ದರ್ಶನ ಯೋಗ. ಇದು ತುಂಬಾ ಮಹತ್ವವಾದ ಅಧ್ಯಾಯ. ಯಾಕಂದ್ರೆ ನಾವಿದೆಲ್ಲ ಕೇಳಿರ್ತೀವಿ, ಶ್ರೀಕೃಷ್ಣನ ವಿಶ್ವರೂಪ ದರ್ಶನ ಆಗುತ್ತೆ ಅಂತ. ಅದು ಈ ಅಧ್ಯಾಯದಲ್ಲೇ ಆಗುತ್ತೆ. ಅರ್ಜುನನಿಗೆ ಶ್ರೀಕೃಷ್ಣ ತನ್ನ ವಿಶ್ವರೂಪವನ್ನ ಪ್ರದರ್ಶಿಸ್ತಾರೆ. ಲಕ್ಷಾಂತರ ಮುಖಗಳು, ಅನೇಕ ತಲೆಗಳು, ಸಾವಿರಾರು ಕಣ್ಣುಗಳು. ದೇವತೆಗಳು ಅಚ್ಚರಿಯಿಂದ ನೋಡಿದ ಕ್ಷಣ.
ಅರ್ಜುನ ಭಯಭೀತನಾಗ್ತಾನೆ. ನಾನು ನಿನ್ನ ತತ್ವವನ್ನು ಅರ್ಥ ಮಾಡ್ಕೊಳಕ್ಕಾಗ್ತಿಲ್ಲ ಭಗವಂತ ಕೃಷ್ಣ ಅಂತ ಬೆಚ್ಚಿ ಬಿದ್ದು ಹೇಳ್ತಾನೆ. ಈಗ ಅಧ್ಯಾಯ 12, ಭಕ್ತಿಯೋಗ. ಶ್ರೀಕೃಷ್ಣ ಹೇಳ್ತಾನೆ, ಭಕ್ತಿಯೇ ಪರಮ ಮಾರ್ಗ. ಶ್ರದ್ಧೆ, ಸಮರ್ಪಣೆ, ಭಗವಂತನ ಪ್ರೀತಿ ಇವೇ ಜೀವನದ ಅರ್ಥ. ಯಾರು ಭಗವಂತನನ್ನ ಹೃದಯಪೂರ್ವಕವಾಗಿ ಆರಾಧಿಸ್ತಾರೋ ಅವರು ಎಲ್ಲದಕ್ಕೂ ಮೀರಿದವರಾಗ್ತಾರೆ. ಭಗವಂತನ ಸೇವೆಯೇ ಸರ್ವಶ್ರೇಷ್ಠ ಅಂತ ಶ್ರೀಕೃಷ್ಣ ಹೇಳ್ತಾರೆ. ಮುಂದಿನ ಅಧ್ಯಾಯ 13, ಕ್ಷೇತ್ರ ಕ್ಷೇತ್ರಜ್ಞ ವಿವೇಕ ಯೋಗ. ನಾವು ಹಿಂದೂ ಧರ್ಮದಲ್ಲಿ ಕ್ಷೇತ್ರ ಅಂದ್ರೆ ಒಂದು ಪವಿತ್ರ ಪವಿತ್ರ ಸ್ಥಳ ಅಂತ ಹೇಳ್ತೀವಿ. ಅದೇ ತರಹ ಶ್ರೀಕೃಷ್ಣ ಹೇಳ್ತಾರೆ, ಈ ದೇಹ ಕ್ಷೇತ್ರ ಇದ್ದ ಹಾಗೆ, ಆದ್ರೆ ಅದರೊಳಗಿನ ಆತ್ಮವೇ ಕ್ಷೇತ್ರಜ್ಞ. ಇವುಗಳ ಜ್ಞಾನವೇ ಮುಕ್ತಿ ಮಾರ್ಗ. ಎಷ್ಟು ಅದ್ಭುತವಾಗಿದೆ ಅಲ್ಲ? ಮುಂದಿನ ಅಧ್ಯಾಯ 14, ಗುಣತ್ರಯ ವಿಭಾಗ ಯೋಗ. ಪ್ರಕೃತಿಯ ಗುಣಗಳು ಅಂದ್ರೆ ಸತ್ವ, ರಜಸ್, ತಮಸ್. ಈ ಜಗತ್ತು ಇವುಗಳಿಂದ ಕಟ್ಟಲ್ಪಟ್ಟದಾಗಿದೆ ಅಂತೆ. ಸತ್ವಗುಣದ ವೃದ್ಧಿಯೇ ಶ್ರೇಷ್ಠ ಮಾರ್ಗ ಅಂತ ಶ್ರೀಕೃಷ್ಣ ಹೇಳ್ತಾನೆ. ಮುಂದಿನ ಅಧ್ಯಾಯ 15, ಪುರುಷೋತ್ತಮ ಯೋಗ. ಈ ಜಗತ್ತನ್ನ ಶ್ರೀಕೃಷ್ಣ ಅಶ್ವತ್ಥ ಮರಕ್ಕೆ ಹೋಲಿಸ್ತಾರೆ. ಇದರ ಮೂಲ ಹೇಗೆ ಹರಡಿರುತ್ತಲ್ಲ ಹಾಗೆ ಈ ಪರಬ್ರಹ್ಮನನ್ನ ಹರ್ಕೊಂಡವರು ಮಾತ್ರ ಈ ಬಂಧನವನ್ನ ಮೀರಿ ಶಾಶ್ವತ ಲೋಕವನ್ನ ತಲುಪಬಹುದು ಅಂತ ಹೇಳ್ತಾನೆ. ಮುಂದಿನ ಅಧ್ಯಾಯ 16, ದೈವಾಸುರ ಸಂಪದ್ ವಿಭಾಗ ಯೋಗ. ಈ ಜಗತ್ತಿನಲ್ಲಿ ಎರಡು ಪ್ರಕಾರದ ಜನರಿದ್ದಾರಂತೆ ಶ್ರೀಕೃಷ್ಣನ ಪ್ರಕಾರ. ದೈವಿಕ ಗುಣಗಳನ್ನುಂಡವರು ಮತ್ತು ಅಸುರ ಗುಣಗಳನ್ನು ಒಳಗೊಂಡವರು. ದೈವಿಕ ಗುಣಗಳು ಅಂದ್ರೆ ದಯೆ, ತ್ಯಾಗ, ಶುದ್ಧತೆ, ಧರ್ಮ ಪಾಲನೆ ಹೀಗೆ. ಆದ್ರೆ ಅಸುರ ಗುಣಗಳು ಅಂದ್ರೆ ಅಹಂಕಾರ, ಕೋಪ, ಕ್ರೂರತೆ, ಮೋಸ ಇವುಗಳನ್ನೇ ತುಂಬಿಕೊಂಡವರು. ಶ್ರೀಕೃಷ್ಣ ಅರ್ಜುನನಿಗೆ ಹೇಳ್ತಾರೆ, ನೀನು ದೈವಿಕ ಗುಣಗಳನ್ನು ಧರಿಸು, ನಿರಂತರ ಸತ್ಪಥದಲ್ಲಿರು. ಯಾರ ಮನಸ್ಸು ಅಹಂಕಾರದಿಂದ ತುಂಬಿರುತ್ತದೋ ಅವರು ತಮೋಗುಣಕ್ಕೆ ಆವರಿಸಲ್ಪಡುತ್ತಾರೆ. ಆದ್ದರಿಂದ ಸದ್ಗುಣಗಳ ಮಾರ್ಗವನ್ನು ಹಿಡಿಯುವುದು ಜೀವನದ ಪರಮ ಗುರಿ.
ಮುಂದಿನ ಅಧ್ಯಾಯ 17, ಶ್ರದ್ಧಾತ್ರಯ ವಿಭಾಗ ಯೋಗ. ಇಲ್ಲಿ ಶ್ರೀಕೃಷ್ಣ ಹೇಳ್ತಾನೆ, ಜೀವನದಲ್ಲಿ ಶ್ರದ್ಧೆ ಬಹುಮುಖ್ಯವಾದದ್ದು. ಆದರೆ ಎಲ್ಲ ಶ್ರದ್ಧೆಯೂ ಸಮಾನವಲ್ಲಂತೆ. ಅಂದ್ರೆ ಶ್ರದ್ಧೆಯಲ್ಲಿ ಮೂರು ವಿಧ: ಸಾತ್ವಿಕ, ರಾಜಸ, ತಾಮಸ. ಸಾತ್ವಿಕ ಶ್ರದ್ಧೆಯು ಶುದ್ಧ, ಪಾವನ ಮತ್ತು ಭಗವಂತನ ಸೇವೆಯ ಮೂಲಕ ವ್ಯಕ್ತವಾಗುತ್ತದೆ. ಆದರೆ ರಾಜಸ ಶ್ರದ್ಧೆಯು ಹಿಗ್ಗು, ಮಹಿಮೆ, ಪ್ರಭಾವ ಇದರಿಂದ ಮಾಡಲ್ಪಡುತ್ತದೆ. ತಾಮಸ ಶ್ರದ್ಧೆ ಕೇವಲ ಅಜ್ಞಾನ, ಭಯ, ಮೂಢನಂಬಿಕೆಗಳಲ್ಲಿ ಜಡವಾಗಿರುತ್ತದೆ ಅಂತ ಹೇಳ್ತಾನೆ. ಭಗವಂತನನ್ನು ತಲುಪಬೇಕು ಅಂದ್ರೆ ಶ್ರದ್ಧೆಯು ಶುದ್ಧವಾಗಿರಬೇಕು. ಭಕ್ತಿ ಶ್ರದ್ಧೆಯೊಂದಿಗೆ ಶಕ್ತಿಯಾಗುತ್ತದೆ. ಆದರೆ ಅದು ಜ್ಞಾನವನ್ನು ಹೊಂದಿದಾಗ ಮಾತ್ರ ಪರಿಪೂರ್ಣವಾಗುತ್ತದೆ. ಮುಂದಿನ ಅಧ್ಯಾಯ 18, ಮೋಕ್ಷ ಸನ್ಯಾಸ ಯೋಗ. ಇದೇ ಕೊನೆಯ ಅಧ್ಯಾಯ. ಇದರಲ್ಲಿ ಶ್ರೀಕೃಷ್ಣ ಹೇಳ್ತಾನೆ, ಮೋಕ್ಷ ಪ್ರಾಪ್ತಿಗೆ ಕರ್ಮ, ಜ್ಞಾನ, ಭಕ್ತಿ ಎಲ್ಲವೂ ಮರಗಳಾಗಬಹುದು. ಆದರೆ ಅಂತಿಮವಾಗಿ ಭಗವಂತನಿಗೆ ಸಂಪೂರ್ಣ ಶರಣಾಗತಿಯೇ ಪರಮ ಮಾರ್ಗ ಅಂತೆ. ಅಲ್ಲಿ ಶ್ರೀಕೃಷ್ಣ ಇನ್ನೊಂದು ಮಾತು ಹೇಳ್ತಾರೆ, ಸರ್ವಧರ್ಮಾನ್ ಪರಿತ್ಯಜ್ಯ ಮಾಂ ಏಕಂ ಶರಣಂ ವ್ರಜಾಹಂ ತ್ವಾಂ ಸರ್ವ ಪಾಪೇಭ್ಯೋ ಮೋಕ್ಷಯಿಷ್ಯಾಮಿ ಮಾ ಶುಚ. ಎಲ್ಲವನ್ನ ತ್ಯಜಿಸಿ ನನ್ನಲ್ಲಿ ಶರಣಾಗು, ಅದೇ ಮೋಕ್ಷ ಪ್ರಾಪ್ತಿಗೆ ಸುಲಭ ಮಾರ್ಗ. ಈ ಶರಣಾಗತಿಯ ಮೂಲಕ ಅರ್ಜುನ ತನ್ನ ಮನಸ್ಸಿನ ಭ್ರಮೆಯಿಂದ ಮುಕ್ತನಾಗ್ತಾನೆ. ಧರ್ಮಯುದ್ಧದಲ್ಲಿ ತನ್ನ ಕರ್ತವ್ಯವನ್ನ ಪೂರೈಸಲು ಸಜ್ಜನಾಗ್ತಾನೆ. ಸೊ ಈ 18 ಅಧ್ಯಾಯಗಳು ನಮಗೆ ಒಂದು ಸಂದೇಶವನ್ನು ನೀಡ್ತದೆ. ಅದೇನಂದ್ರೆ, ನಮ್ಮ ಜೀವನದಲ್ಲಿ ನಿರಂತರವಾಗಿ ಯುದ್ಧಗಳಿರ್ತವೆ. ಅದು ಬಹಿರಂಗವಾದ ಯುದ್ಧವೇ ಆಗಿರ್ಬೇಕಿಲ್ಲ, ಆಂತರಿಕ ಯುದ್ಧಗಳು ಕೂಡ ಇರ್ತವೆ. ಆದರೆ ಭಯಪಡುವ ಅಗತ್ಯವಿಲ್ಲ. ಭಕ್ತಿ, ಶ್ರದ್ಧೆ, ಜ್ಞಾನ ಮತ್ತು ನಿಷ್ಠೆಯಿಂದ ನಾವು ಯುದ್ಧಗಳನ್ನ ಜಯಿಸಬಹುದು. ಪರಮಾತ್ಮನ ಮಾರ್ಗದಲ್ಲಿ ಸಾಗಿದ್ರೆ ಎಲ್ಲಾ ಸಂಕಟಗಳು ದೂರವಾಗ್ತವೆ ಅನ್ನೋದು ಕೃಷ್ಣನ ಮಾತು. ಈ ವಿಡಿಯೋ ನೋಡಿದ ನಿಮ್ಮೆಲ್ಲರಿಗೂ ನನ್ನ ನಮನಗಳು.